ಗಂಡನಿಗೆ ಸ್ಲೋ ಪಾಯ್ಸನ್ ಹಾಕಿ ಕೊಂದಿದ್ದ ಐನಾತಿ ಹೆಂಡತಿ. ಗಂಡನಿಗೆ ವಿಷ ಇಟ್ಟು ಹೆಂಡತಿ ಕೊಂದಿದ್ದಾಳೆ. ಗಂಡನಿಗೆ ವಿಷ ಇಟ್ಟು ಕೊಂದ ಹೆಂಡತಿ ಕೈಗೆ ಇನ್ನೂ ಕೋಳ ಬಿದ್ದಿಲ್ಲ. ಯಾಕೆ? ಗಂಡನಿಗೆ ಸ್ಲೋ ಪಾಯ್ಸನ್ ಹಾಕಿ ಐನಾತಿ ಹೆಂಡತಿ ಕೊಂದು ಹಾಕಿದಾಳೆ. ಆದರೆ ಇನ್ನೂವರೆಗೂ ಕೂಡ ಆಕೆಯನ್ನ ಅರೆಸ್ಟ್ ಮಾಡಿಲ್ಲ. 1.5 ವರ್ಷದ ಹಿಂದೆ ಗಂಡನಿಗೆ ಸ್ಲೋ ಪಾಯ್ಸನ್ ಹಾಕಿ ಕೊಂದಿದ್ಲು ಪತ್ನಿ. ಸರಿಯಾಗಿ ಊಟ ಹಾಕ್ತಿಲ್ಲ, ವಿಷ ಹಾಕಿರುವ ಅನುಮಾನ ಇದೆ ಅಂತ ಪತಿ ಹೇಳಿದ್ದ. ಸರಿಯಾಗಿ ಆಸ್ಪತ್ರೆಗೆ ತೋರಿಸ್ತಾ ಇಲ್ಲ ಅಂತ ವಿಡಿಯೋದಲ್ಲಿ ಹೇಳಿದ್ದ ಅಲಿ ಸೆಲ್ಫಿ ವಿಡಿಯೋ ಮಾಡಿ ತಮ್ಮ ತಮ್ಮ ಅಂದ್ರೆ ಸಹೋದರ ಮಹಮ್ಮದ್ಗೆ ತಿಳಿಸಿದ್ದ. ಮಹಮ್ಮದ್ ಅಲಿಗೆ ವಿಷ ಹಾಕಿ ಈಕೆ ಕೊಂದಿದ್ದಾಳೆ. ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ನ ರಾಂಪುರದಲ್ಲಾಗಿರುವಂತಹ ಘಟನೆ ಇದು. ಬಳಿಕ ಗುರುಮಿಟ್ಕಲ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದ ಅಲಿ ಅವರ ತಾಯಿ. ದೂರಿನನ್ವಯ ಹೂತಿದ್ದ ಶವ ತೆಗೆದು ಪರಿಶೀಲನೆಯನ್ನ ನಡೆಸಿದ್ದಾರೆ ಪೊಲೀಸ್ನವರು. ವಿಡಿಯೋ ಸಾಕ್ಷಿ ಎದುರು ಪತ್ನಿ ಅಮೀನಾ ಬೇಗಂನನ್ನ ಪೊಲೀಸರು ಇದುವರೆಗೂ ಅರೆಸ್ಟ್ ಮಾಡಿಲ್ಲ. ಈಗ ನ್ಯಾಯಕ್ಕಾಗಿ ಜಿಲ್ಲಾಧಿಕಾರಿ ಮೊರೆ ಹೋಗಿದ್ದಾರೆ ವೃದ್ಧ ತಾಯಿ ಮತ್ತು ಅವರ ಸಹೋದರ. ದೂರು ಕೊಟ್ಟರು ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿ ತಾಯಿ ನೂರ್ ಜಹಾನ್ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಗಂಡನಿಗೆ ವಿಷ ಇಟ್ಟು, ಅದರಲ್ಲೂ ಸ್ಲೋ ಪಾಯ್ಸನ್, ಗೊತ್ತಾಗ್ಬಾರ್ದು ಅವ್ರಿಗೆ, ಸಡನ್ ಆಗಿ ಸಾಯಲ್ಲ ಸ್ಲೋ ಪಾಯ್ಸನ್ ಅಂತ ಅಂದ್ರೆ. ಹಂತ ಹಂತವಾಗಿ ಅವರ ದೇಹಕ್ಕೆ ಎಫೆಕ್ಟ್ ಆಗ್ತಾ ಇರುತ್ತೆ. ಅದಾದ ನಂತರ ಉಸಿರು ಚೆಲ್ತಾರೆ. ಹಂಗೆ ಮಾಡಿರೋದು ಯಾರಿಗೂ ಡೌಟ್ ಬರದಂಗೆ. ಆದರೂ ಕೂಡ ಈಗ ಮೃತಪಟ್ಟಿದಾರಲ್ಲ ಅಲಿ ಅವರು, ಸಾಯೋದಕ್ಕೂ ಮುಂಚೆ ಒಂದು ವಿಡಿಯೋವನ್ನು ಮಾಡಿದ್ರಂತೆ. 1.5 ವರ್ಷದ ಹಿಂದೆ ಆಗಿರುವಂಥ ಘಟನೆ ಇದು. ಸರಿಯಾಗಿ ಊಟ ಹಾಕ್ತಾ ಇಲ್ಲ, ವಿಷ ಹಾಕಿರುವ ಅನುಮಾನ ಇದೆ ಅಂತ ಹೇಳಿ ಅಲಿ ಒಂದು ವಿಡಿಯೋ, ಸೆಲ್ಫಿ ವಿಡಿಯೋವನ್ನ ಮಾಡಿದ್ರಂತೆ. ಸರಿಯಾಗಿ ಊಟ ಹಾಕ್ತಾ ಇಲ್ಲ, ವಿಷ ಹಾಕಿರುವ ಅನುಮಾನ ಇದೆ, ಸರಿಯಾಗಿ ಆಸ್ಪತ್ರೆಗೆ ತೋರಿಸ್ತಾ ಇಲ್ಲ ಅಂತ ಹೇಳಿ ವಿಡಿಯೋದಲ್ಲಿ ಅಲಿ ಅವರು ಹೇಳಿದ್ರು. ಸೆಲ್ಫಿ ವಿಡಿಯೋ ಮಾಡಿ ತಮ್ಮ ಮಹಮ್ಮದ್ ಅಕ್ಬರ್ಗೆ ಕಳಿಸಿದ್ದ ಅಣ್ಣ ಅಲಿ. ಮಹಮ್ಮದ್ ಅಲಿಗೆ ವಿಷ ಹಾಕಿ ಪತ್ನಿ ಅಮೀನಾ ಕೊಂದಿದ್ಲು.
और मेरा छोटा दामाद मोहम्मद बशीर
ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ನ ರಾಂಪುರದಲ್ಲಾಗಿದ್ದಂಥ ಘಟನೆ ಇದು. ಬಳಿಕ ಗುರುಮಿಟ್ಕಲ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡ್ತಾರೆ ಅಲಿ ಅವರ ತಾಯಿ.
और छोटी बेटी रुखिया बेगम।
ಅದಾದ ನಂತರ ದೂರಿನ ಅನ್ವಯ ಹೂತಿದ್ದ ಶವ ತೆಗೆದು ಪರಿಶೀಲನೆಗೆ ಒಳಪಡಿಸ್ತಾರೆ ಪೊಲೀಸ್ನವರು.
इतने जने मिलकर मेरे को 5 साल से दवाखाने नहीं कर रहे, घर में डाल रहे, न खाना है न पानी है।
ವಿಡಿಯೋ ಸಾಕ್ಷಿ ಇದೆ, ಇದ್ರೂ ಕೂಡ ಪತ್ನಿ ಅಮೀನಾ ಬೇಗಂನನ್ನ ಇದುವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ. ಯಾಕೆ?
मेरी माँ वो ये ला के दे रही है, बिस्किट तो ये खाते घर में, तो खाना भी अच्छा बनाते।
ಈಗ ನ್ಯಾಯಕ್ಕಾಗಿ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿದ್ದಾರೆ ವೃದ್ಧ ತಾಯಿ ಮತ್ತು ಅವರ ಸಹೋದರ. ದೂರು ಕೊಟ್ಟರು ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿ ತಾಯಿ ನೂರ್ ಜಹಾನ್ ಬೇಗಂ ಅಳಲು ತೋಡಿಕೊಂಡಿದ್ದಾರೆ.
मुझे क्या है कि वो कौन सा तो एक डाल को जाते हमारे को रुकिया बेगम बोल के मेरी साली, अमीना बेगम मेरी बीवी, इमरान मोहम्मद इमरान मेरा बड़ा बेटा, छोटा बेटा मोहम्मद आरिफ और मेरा छोटा।
ನಮ್ಮ ಮಗ ಅಂಗಡಿ, ಚಿಕನ್ ಅಂಗಡಿ ಹಾಕಿದ್ದ. ಅದು ಮಾಡ್ತಿ ತಿನ್ಲಕತ್ತಿದ್ದ. ಏನು ಜಗಳ ಇಲ್ಲ, ಜೂಟ ಇಲ್ಲ, ಏನಿಲ್ಲ, ಚಲೋ ಇತ್ತು ನಮ್ಮ ಮಗ. ನಮ್ಗೆ ಹಾಕಿಲ್ಲ, ನಮ್ಗೆ ಹಾಕಮ್ಮ, ನಾ ಯಾರು ಹಾಳಾಕೋದಿಲ್ಲ ಕೂಡು ಅನ್ಕಸಂದ್ರೆ ನಾ ಬಿಸ್ಕಿಟ್ ಅದು ತಗೊಂಡೋಗಿದ್ರೆ ಆತನೇ ನೀರ್ದಾಗ ಹಾಕಿ ತಿಂತಿದ್ದೆ. ನಮ್ಮ ಬಗಲಾಗ ನಮ್ಮ ತಾಯಿ ಆಳು ಅನ್ಕಸಿ ವಿಡಿಯೋ ಮಾಡಿ ಕಳ್ಸದ ತಮ್ಮ.
ಇದು ಯಾರು ಮಾಡ್ಯಾರ?
ಈತ ನಮ್ಮ ಮಗನೇ ಮಾಡೋಣ ಈಡು ಅಲ್ಲೇ ಮಾತಾಡಿ ಕಳ್ಸೋಣ, ನಾ ಕಳಿಸ್ತೀನಿ, ಅವರು ಮಂದಿ ಹೋಗಲಿ ದುಕ್ನಾಗೆ, ದುಕ್ನಮ್ಗೆ ಹೋಗಲಿ ಅವರು, ನೀವು ಕುಂದ್ರಮ್ಮ.
ಹ್ಮ್.
ಇಲ್ಲಪ್ಪ, ಅದೇ ನೀರ್ದಾಗ ಬಿಸ್ಕಿಟ್ ಹಾಕ್ತಾರ, ಗೋಲಿ ಹಾಕ್ತಾರ ಅನ್ನದಾಗ ಹಿಂಗೆ ಮಾಡಿ ನನ್ಗೆ ಓಸು ಮೇಯೆಲ್ಲ ಓಸು ಆಗ್ಯದ, ಏನು ಧೈರ್ಯಕ್ಕದ. ಮತ್ತು ನಾವು ಅಲ್ಲಿ ಇಲ್ಲಿ ತೋರಿಸೀವಿ, ಆಗಿಲ್ಲ. ಅದು ಮೈ ಮೇಲೆ ಸೊಸೆ ತಂಗಿ, ಸೊಸೆ ತಂಗಿ ಮಗಳು ರುಕಾ ಬೇಗಂ.
ಈಗ ಅವರು ಈಗ ಹ್ಮ್. ಈಗ ಅಂದ್ರೆ ಈಗ ಊಟ ಭೀ ಸರಿಯಾಗಿ ಕೊಡ್ತಿಲ್ಲ.
ಕೊಟ್ಟಿಲ್ಲ. ನಾನೇ ಗುರ್ಮಿಟ್ಕಲ್ ಹೊಂಟಿ.
ಅಂದ್ರೆ ಮೆಡಿಸಿನ್ಸ್ ಕೊಟ್ಟು ಅಂತ ಅಂತಾಗಿ ಅವರಿಗೆ ಸಹಾಯಪ್ಲೆ ಮಾಡ್ಯಾರ.
ಹ್ಞೂ ಸಾಹೇಬ್ ಮಾಡೋಣ.
ಈಗ ನಮ್ಮ ಜೊತೆ ಮಾತಾಡೋದಕ್ಕೆ ಮೃತ ಮಹಮ್ಮದ್ ಅಲಿ ಅವರ ಸಹೋದರ ಮಹಮ್ಮದ್ ಅಕ್ಬರ್ ಅವರು ಸಂಪರ್ಕದಲ್ಲಿದ್ದಾರೆ. ಅಕ್ಬರ್ ಅವರೇ ನಮಸ್ಕಾರ. ಅಕ್ಬರ್ ಅವರೇ ನಮಸ್ಕಾರ. ಅಕ್ಬರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮಗೆ?
ಸರ್ ನಮಸ್ತೆ. ಹಲೋ.
ಏನಾಗಿತ್ತು ಅಕ್ಬರ್? ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ.
ಹಾಂ ಸರ್, ಅದು ಏನಂದರೆ ನಮ್ಮ ಅಣ್ಣ ಒಂದು ಸಾಯೋಕ್ಕೆ ಮುಂಚೆ ಒಂದು ವೀಡಿಯೋ ರೆಕಾರ್ಡಿಂಗ್ ಮಾಡಿದರು.
ಹಾ. ಹ್ಮ್.
6 ಜನ ಇದ್ದಾರೆ ಅವರು.
ಓಕೆ.
ಹಾಂ, ಅದು 6 ಜನ ಮೇಲೆ ನಾವು ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಮಾಡೀವಿ,
ಹಾ.
ಗುರುಮಿಟ್ಕಲ್ ಪೊಲೀಸ್ ಸ್ಟೇಷನ್.
ಯಾರ್ಯಾರದು 6 ಜನ?
ಅವರು ನಮ್ಮ ಅತ್ತಿಗೆ, ಆಮೇಲೆ ಸೊಸೆ, ಆಮೇಲೆ ನಮ್ಮ ಅಣ್ಣನ ಮಗಳು, ಆಮೇಲೆ ಅಳಿಯ,
ಹಾ. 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 ಹಾ.
ಇಬ್ಬರು ಮಗ.
ಓಕೆ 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 ಹಾ. ಸೊ ಅವರೆಲ್ಲ ಸೇರಿ ಈ ರೀತಿಯಾಗಿ ಮಾಡಿದ್ದಾರೆ.
ಆಮೇಲೆ SP ಕಡೆಯಿಂದ DSP ಕಡೆಯಿಂದ ಎಲ್ಲ ಆಗಿದ್ಮ್ಯಾಲ ಎಲ್ಲ ಪೂರಾ ತಿರುಗಿ ತಿರುಗಿ ನಮಗೆ ಚಪ್ಪಲಿ ಪೂರ ಎಲ್ಲ ಖಲಾಸ್ ಆಗ್ಯದ.
ಹ್ಮ್ ಹ್ಮ್
ಆಮೇಲೆ ನಾನು ಲೋಕ ಅದಾಲತ್ಗೆ ಲೋಕಾಯುಕ್ತವ್ರಿಗೆ ಕೇಸ್ ಕೊಟ್ಟಿದ್ದೆ. ಇದು ಲೋಕಾಯುಕ್ತವ್ರನ್ನ ಅವರು ರಿಸೀವ್ ಕಾಪಿ ಮಾಡಿದ್ದಾರೆ ಅಲ್ಲಿ SP ಆಫೀಸ್ಗೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಒಂದು ರಿಸೀವ್ ಕಾಪಿಗೆ ಜಾಬ್ ಕೊಟ್ಟಿಲ್ಲ ಅವರು.
ಹ್ಮ್
ಆಮೇಲೆ ಸಂಜೀವ್ ಕುಮಾರ್ ಸರ್ಕಲ್ ಸಾಬು ಇದು ವಿಡಿಯೋ ರೆಕಾರ್ಡಿಂಗ್ದು pen drive, memory card pen drive Sanjeev Kumar circle ತೊಗೊಂಡಿದ್ದಾರೆ.
ಹಾ.
ತಗೊಂಡು ನಮ್ಮ ನಂಬರ್ ಅವ್ರ ನಂಬರ್ ನಮ್ಮ ಅಣ್ಣಂದು ನಂಬರ್ ತಗೊಂಡು ಆ ಕಂಪ್ಯೂಟರ್ನ ಹಾಕಿ ಚೆಕ್ ಮಾಡಿದ್ದಾರೆ.
ಹ್ಮ್ ಹಾ.
ನಾನು ಮೊಬೈಲ್ ಕೇಳಿದ್ರು.
ಹ್ಮ್
ನನಗೆ ಬೇಕಾದರೆ ನೀನು ಜೈಲ್ನಾಗ ಹಾಕ್ರಿ, ನನ್ನ ಮೊಬೈಲ್ ಕೊಡಲ್ಲ ಸರ್ ಅಂತ ಹೇಳ್ಬಿಟ್ಟಿನಿ.
ಹ್ಮ್ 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 ಹ್ಮ್.
ಮೊಬೈಲ್ ತಗೊಂಡೇ ಜೈಲ್ಗೆ ಬರ್ತೀನಿ ನಾನು.
ಹಾಂ
ಆದರೆ ಆ ಕೋರ್ಟು ಫೈಸಲ ಮಾಡ್ತಾರಲ್ಲ, ಅವ್ರು ಯಾರು ಸಾಯೋರು ನಮ್ಮ ಅಣ್ಣನೇ ತಾನೆ ಸರ್.
ಹಾಂ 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 ಹಾಂ
ರಿಕಾರ್ಡಿಂಗ್ ನೀವು ಮಾಡಿದ ಅವ್ರು ಮಾಡಿದ ಬಾಜಪ್ತ ಅವ್ನು ಹೇಳ್ತಾ ಇದ್ದೆ, ಇವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡ್ಬೇಕು, ನಮಗೆ ಹೆಲ್ಪ್ ಮಾಡಿ, ನಮಗೆ ಈ ಥರ ಮಾಡಿದ್ದಾರೆ.
ಹಾಂ ಹ್ಮ್
ಆಮೇಲೆ 14 ಜೂನ್ಗೆ ಬಾಡಿ ತೆಗ್ಸಿದ್ದಾರೆ ಸಂಜೀವ್ ಕುಮಾರ್ ಸರ್ಕಲ್ ಸಾಬು. ಇದು ಎಲೆಕ್ಷನ್ ಮುಂಚಾನೆ ತೆಗಿಕೋ ಕೊಟ್ಟಿವಿ, ಇವ್ರು ಬೇಕಂತ ಗ್ಯಾಪ್ ಮಾಡಿ 4 ತಿಂಗಳಾದ್ಮೇಲೆ ಬಾಡಿ ತೆಗ್ಸಿದ್ದಾರೆ ಸರ್.
ಹಾಂ ಹ್ಮ್ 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 ಹ್ಮ್
ಆ ಬಾಡಿ ತೆಗ್ಸಿದ ಮೇಲೆ ಆಮೇಲೆ ಇದು ನೀನು ಹೋಗಿ ದೂರ ಕೂತ್ಕೊ, ನಾನು ಡಾಕ್ಟ್ರಿಗೆಲ್ಲ ಹೇಳಿನ ಅಲ್ಲಿ ಜಾಗ ಮೇಲೆ, ಸರ್ ಒಂದು ನಿಮಿಷ ನಿನ್ನ ಹತ್ರ 10 ನಿಮಿಷ ನಿನ್ನ ಹತ್ರ ಮಾತಾಡಬೇಕಾಯ್ತು, ಸ್ವಲ್ಪ ಪಕ್ಕದಲ್ಲಿ ಬರ್ರಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಹಾಂ ಹ್ಮ್ ಹ್ಮ್
ಏ ನಮ್ಮ ಕೆಲಸ ಐತೆ, ಏನಪ್ಪ ನಿಂದು ಅಂದ್ರೆ ಹಿಂಗೆ ಬರ್ತಾನೆ ಹಿಂಗೆ ಹೋಗ್ತಾನೆ. ಡಾಕ್ಟ್ರ್ ಮೇಲೆ ನಮಗೆ ಅನುಮಾನ ಇದೆ.
ಹ್ಮ್
ಆಮೇಲೆ ನೀನು ಬರೋಕ್ಕಿಲ್ಲ ಪರವಾಗಿಲ್ಲ, ನಿನ್ನ ನಂಬರ್ ಕೊಡಿ ಸರ್ ಅಂತ ಹೇಳಿದ್ವಿ.
ಓಕೆ.
ಇಲ್ಲ ಪೊಲೀಸವ್ರ ಹತ್ರ ತಗೋ ನಂಬರು ಸರ್, ನನ್ನ ಡಿಪಾರ್ಟ್ಮೆಂಟ್ಗೆ ಕೇಸ್ ಕೊಟ್ಟಿವಿ, ಅವ್ರು ಕರೆದ್ರು, ನೀನು ನಂಬರ್ ಕೊಡೋಕ್ಕೆ ಏನೈತೆ ಸರ್
ಹ್ಮ್ ಹ್ಮ್ ಹ್ಮ್
ಹಂಗೆ ಹೇಳೀನಿ. ಸಂಜೀವ್ ಕುಮಾರ್ ಸರ್ಕಲ್ ಸಾಬ್, ಈ ಸಲೀಂ PSI, ಈ ಶರೀಫು, ಇಟ್ಕಾರ್ ರಹೀಂ ಪೊಲೀಸವರು ಎಲ್ಲಿ ಇಷ್ಟು ಜನ ಎಲ್ಲರಿದ್ದರು ಸರ್.
ಹ್ಮ್ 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 ಹ್ಮ್.
ಇದ್ದ ಮೇಲೆ ನಮಗೆ ದೂರ ಹೋಗಿ ಕೂತ್ಕೊಂಡು ನಮ್ಮ ಕೆಲಸ ನಾವು ಮಾಡ್ತೀವಿ.
ಸೊ ನೀವು ಹೇಳ್ತಾ ಇರೋದು ಎಲ್ಲರೂ ಸೇರಿ ಕೇಸ್ನ ಮುಚ್ಚಾಕೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತನಾ?
ಆದರೆ ರೀ ನಾನು ಓಕೆ ಓಕೆ ಸರ್, ನಮಗೆ ಬಡವ್ರು ಇದ್ದೀನಿ ಸರ್, ನಮಗೆ ಹಿಂದೆ ಮುಂದೆ ಯಾರಿಲ್ಲ, ತಾಯಿ ಮಗ ಇಬ್ಬರು ಇದ್ವಿ.
ಹಾಂ ಹಾಂ ಹಾಂ. ಹ್ಮ್. ಅಲ್ಲ, ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ ಅಮೀನಾ ಬೇಗಂ ಅವರು ನಿಮ್ಮ ಬ್ರದರ್ಗೆ ಏನು ಸ್ಲೋ ಪಾಯ್ಸನ್ ಹಾಕಿದ್ದಾರೆ ಅಂತ ನಿಮಗೆ ಹೆಂಗ್ ಗೊತ್ತಾಯ್ತು?
ಹಾಂ ಸರ್, ಅವರು ಇದು ಮೊಬೈಲ್ ರೆಕಾರ್ಡಿಂಗಲ್ಲಿ ಇದು ಮಾಡಿದಾರೆ ಸರ್, ವಿಡಿಯೋ.
ಏನ್ ಹೇಳಿದ್ರು ಅವರು? ನಿಮ್ಮ ಬ್ರದರ್ ಏನ್ ಹೇಳಿದ್ರು ಆ ವಿಡಿಯೋ ರೆಕಾರ್ಡಿಂಗ್ನಲ್ಲಿ?
ನಾನು ಬೆಂಗಳೂರಲ್ಲಿ ಇದ್ವಿ, ಅವರು ತಾನು ಮನೇಲಿಂದ ನಮ್ಮ ಅಣ್ಣ ನಮ್ಮಮ್ಮ ಒಬ್ಬರಿದ್ರು, ಡೋರ್ ಮುಚ್ಚಿ ನಾನು ಒಂದು ವೀಡಿಯೋ ಕಳಿಸ್ತೀನಿ ನಮ್ಮ ತಮ್ಮನ ಅಂತ ಹೇಳಿದರು.
ಹಾ ಹಾ
ತಮ್ಮ ಅಂತ ಹೇಳಿಲ್ಲ, ಅದು ನಾನು ನಮ್ಮ ತಾಯಿ ಮುಂದೆ ಹೇಳಿದ್ದಾರೆ.
ಹಾ
ಅದೇ ರೆಕಾರ್ಡಿಂಗಲ್ಲಿ ಅದು ಬಂದಿಲ್ಲ ತಮ್ಮ ಅಂತ.
ಹಾ ಹ್ಮ್ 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 ಹ್ಮ್.
ನಾನು ನನಗೆ ಮದತ್ ಮಾಡಿ ನಮಗೆ ಈ ಥರ ಮಾಡಿದ್ದಾರೆ, ಇವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡಬೇಕಂತ ಮಾಡೀವಿ ಅಂತ ಹೇಳಿದರು ಅವರು.
ಹಾ ಹ್ಮ್.
ಹಾಂ, ಆ ಮಣ್ಣು ಮಾಡಿದ ಮೇಲೆ.
ಅಲ್ಲ, ಹಾ. ಅಲ್ಲ ಅಕ್ಬರ್, ಗಂಡನ್ನೇ ಕೊಲ್ಬೇಕು ಅನ್ನೋ ದ್ವೇಷ ಏನಿತ್ತಂತೆ ಅಮೀನಾ ಬೇಗಂಗೆ?
ಹಾಂ ಮೇಡಮ್ ಸರ್,
ಅಂತ ದ್ವೇಷ ಏನಿತ್ತು ಅಮೀನಾ ಬೇಗಂ ಅವ್ರಿಗೆ?
ಅಮೀನಾ ಬೇಗಮ್ಮು ಇವರು ಎಲ್ಲ ಮಕ್ಕಳು ಗಂಡ ಚೆನ್ನಾಗಿದ್ದು.
ಹಾ
ಇವರು ಅಂದರೆ ಇವ್ರ ತಾಯಿಗೆ ಮತ್ತೆ ಮತ್ತೆ ಪದೇ ಪದೇ ಮನೆಗೆ ಬರೋದು, ಇವ್ರಿಗೆ ಊಟಕ್ಕೆ ಕೇರ್ ಮಾಡಿಲ್ಲ.
ಹಾ ಹಾ
ಅವರು ನಮ್ಮ ತಾಯಿ ಹೋಗಿದ್ದು ಬರೋದು ಬರ್ತಿದ್ದು, ನೀನು ಯಾಕೆ ಬರ್ತಿದ್ದಿ ಪದೇ ಪದೇ ಇಲ್ಲಿ, ಅವನು ಬೇಡ್ಸಿದ್ದಲ್ಲ ಮಕ್ಕಳ ಮೇಲೇ ನಮ್ಮ ತಿರ್ಗಾ ತಾಯಿ ಹೋದರೆ ಅವರು ನಮ್ಮ ಮನ್ಮಗ, ನಮ್ಮ ತಾಯಿದು ನಮ್ಮ ಅಣ್ಣನ ಮಗ, ದೊಡ್ಡ ಮಗ ಸಣ್ಣ ಮಗ, ನಮ್ಮ ತಾಯಿಗೇನು ಹೊಡೆದಾರಂತ, ಹೊಡೆದು ಇವರು ತಿರ್ಗಾ ಹೋಗೋದು ಬಂದ್ ಮಾಡಿದರು.
ಹಾ ಹ್ಮ್ ಹ್ಮ್
ಲಾಸ್ಟ್ ಫೈನಲ್ ನಾವು ಬಂದ್ವಿ. ಬಂದ್ಮೇಲೆ ನಾವು ಗುರುಮಿಟ್ಕಲ್ ಕರ್ಕೊಂಡು ಬಂದು 15 ದಿವಸ ಆಯಿತು ಇಟ್ಕೊಂಡಿವಿ. ಅವಾಗ ಅವನು ಏನಾಗಿಲ್ಲ. ಆಮೇಲೆ ನಾನು ಬಸ್ ಸ್ಟ್ಯಾಂಡ್ ಹೊರಗೆ ಹೋದ್ಮೇಲೆ ಅವರು ಸೋಸಿ ನಮ್ಮ ಅಣ್ಣನ ದೊಡ್ಡ ಸೋಸಿ ಮಗ ಅವನು ಸಲೀಮ್ ಅಂತ, ಆರೀಫು ಜಬರ್ದಸ್ತಿ ಆಟೋಲ್ಲಿ ಹಾಕೊಂಡು ರಾಂಪುರದಾಗ ಕರ್ಕೊಂಡು ಹೋಗಿ ಸಾಯಿ ಹೊಡೆದಾರ ಅವರು. 4 ದಿವಸಗೆ ಸಾಯಿ ಹೊಡೆದಾರ.
ಸರಿ, ಇವಾಗ ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ಈಗ ಯಾರಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವ್ರು ಏನು ಹೇಳ್ತಿದ್ದಾರೆ ಪೊಲೀಸ್ನವ್ರೀಗ?
ಪೊಲೀಸವ್ರಿಗೆ ನಾನು ಚಂದ್ರಪ್ಪ ಸರ್ಕಲ್ ಕೇಳಿವಿ, ಸರ್ ನಮ್ಮ ಕೈಲಿ ರಿಪೋರ್ಟ್ನ ಕೊಡಿ, ಇಲ್ಲಾಂದ್ರೆ ಚಾರ್ಜ್ ಶೀಟ್ನ ಮಾಡಿ, ಇಲ್ಲಾಂದ್ರೆ 6 ಜನಗಿನ ಅರೆಸ್ಟ್ ಮಾಡಿ. ಈಗ ನಮಗೆ 3 ಜನ.
ಅಲ್ಲ, ಈಗ ವಿಡಿಯೋ ಸಾಕ್ಷಿ ಇದೆ, ಯಾಕೆ ಅರೆಸ್ಟ್ ಮಾಡಿಲ್ಲಂತೆ ಅಮೀನಾ ಬೇಗಮ್ನ?
ಹಾಂ
ವಿಡಿಯೋ ಸಾಕ್ಷಿ ಇದೆಯಲ್ವಾ, ಯಾಕೆ ಅರೆಸ್ಟ್ ಮಾಡಿಲ್ವಂತೆ ಅಮೀನಾ ಅವ್ರನ್ನ?
ಹಾಂ, ಅದೇ ಸರ್, ಕೇಸ್ ಆದ ತಕ್ಷಣ ಇವರು ಅವರು 5 ಜನ ಫರಾರ್ ಆಗಿದ್ದಾರೆ, ಒಬ್ಬರೇ ಗಾಜರ್ಕೋಟೆಯಲ್ಲಿ ಇರ್ತಾರೆ.
ಹಾ ಹಾ
ಅವ್ರು ಸ್ವಲ್ಪ ಒಜ್ಜಿದ್ದಾರೆ ಸರ್, ಸ್ವಲ್ಪ ಒಜ್ಜಿದ್ದಾರೆ.
ಹ್ಮ್
ನಮ್ ಸ್ವಲ್ಪ ದುಡ್ಕೊ ತಿನ್ನೋರು ಇದ್ದಾರೆ.
ಹ್ಮ್ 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 ಓಕೆ ಓಕೆ.
ನಾವು ಬಡವರಿದ್ದೀವಿ. ಅವ್ರ ತಾಯಿ ಅವ್ರಿಗೆ ತಮ್ಮದಾರು.
ಹ್ಮ್
ಇವರು ಫರಾರ್ ಮಾಡಿದ ಕಾರಣ ಅಂದರೆ ರಾಂಪುರದಾಗ ಸ್ವಂತ ಮನೆ ಇದೆ, ಆಮೇಲೆ 3 ಅಂಗಡಿ ಇದೆ.
ಹಾ ಹ್ಮ್
ಇವ್ರಿಗೆಲ್ಲ ಅವ್ರಿಗೆ ದುಡ್ಯಾಕ ಕರ್ಸಿ ಇವರು ಫರಾರ್ ಆದ್ಮೇಲೆ ಇವ್ರಿಗೆ ಬಚತ್ ಮಾಡ್ಸಕಂದ್ರೆ ಇವ್ರ ತಾಯಿ ಅವರು ತಮ್ಮದಾರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಇವರು ಹಿಡ್ಕೊಂಡು ಅವ್ರಿಗೆ ಒಳಗಿನ ಮಾತು ಯಾರು ನೋಡಿದಾರೆ ಸರ್?
ಹ್ಮ್
ನಾವು ಹೋಗೋದ ತಕ್ಷಣ ನಾವು ಪಾಡಿಗೆ ನಾವು ಹೋಗ್ತಾ ಇರ್ತೀವಿ ಸ್ಟೇಷನ್ಗೆ.
ಹ್ಮ್ ಹ್ಮ್
ಅವ್ರು ತಮಾಷೆ ಮಾಡೋದು, ಮಜಾಕ್ ಮಾಡೋದು, ನಮ್ಗೆ ಗೊತ್ತಿಲ್ಲಪ್ಪ ಅವ್ನ್ಗೆ ಗೊತ್ತು, ಅವ್ನ್ಗೆ ಗೊತ್ತಿಲ್ಲ ಅವ್ನ್ಗೆ ಗೊತ್ತು, ಒಬ್ಬರ ಮೇಲೆ ಒಬ್ಬರು ಹಾಕ್ತಾರೆ ಸರ್ ಪೊಲೀಸ್ ಸ್ಟೇಷನಲ್ಲಿ. ತಮಾಷೆ ಪೂರಾಪಟ್ಟಿಯಲ್ಲಿ ಮಾಡಿಬಿಟ್ಟಿದ್ದಾರೆ ನಮಗೆ.
Okay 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 Mohammed Akbar, thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ. ನೋಡಿ, ಎಂತೆಂಥವ್ರು ಇರ್ತಾರೆ, ಇನ್ನು ಆಸ್ತಿಗೋಸ್ಕರ ಆಯಿತು ಗೊತ್ತಿಲ್ಲ, ಬಟ್ ಇದುವರೆಗೂ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ತಾಯಿ ಮತ್ತು ಮಗ ಅಲ್ದಾಡ್ತಾನೆ ಇರ್ತಾರೆ, ಅವರ ಅಣ್ಣನ ಸಾವಿಗೆ ನ್ಯಾಯ ಬೇಕು ಅಂತ ಹೇಳಿ. ಸೊ ಜಿಲ್ಲಾಧಿಕಾರಿಗಳು ಮೊರೆ ಹೋಗಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ.